ಇಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ಫಸ್ಟ್ ಪಿ ಯು ಸಿಯಲ್ಲಿ ನಿಮಗೆ ಫಸ್ಟ್ ಟೆಸ್ಟ್ ಅನ್ನು ಮಾಡ್ತಾರೆ ಸೊ ಫಸ್ಟ್ ಇಂಟರ್ನಲ್ ಟೆಸ್ಟ್ಗಾಗಿ ನಾನು ಇವತ್ತು ಅಕೌಂಟಲ್ಲಿ ಇರ್ತಕ್ಕಂಥ ಒಂದು ಲಾಸ್ಟ್ ಇಯರ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರನ್ನು ಸೇರ್ ಮಾಡ್ತಾ ಇದ್ದೀನಿ ಆಲ್ರೆಡಿ ಫಸ್ಟ್ ಪಿ ಯು ಸಿಗೆ ಗೆ ಸಂಬಂಧಪಟ್ಟಂತೆ ನಾವೆಲ್ಲ ಕ್ವೆಶನ್ ಪೇಪರ್ಗಳನ್ನು ಹಾಕಿದ್ದೀವಿ ಸೊ ತಾವು ಇದ್ರೆ ಪಿ ಯು ಸಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಇಯರ್ ಆಲ್ ಎಕ್ಸಾಮ್ ಕ್ವಶನ್ ಪೇಪರ್ ಅಂತಲೇ ಒಂದು ಪ್ಲೇ ಲಿಸ್ಟ್ ಲಿಂಕ್ ಮಾಡಿದ್ದೀವಿ ಅಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾ ಸೊ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿ ಒಂದು ಫಾರ್ಟಿ ಮಾರ್ಕ್ಸ್ ಕ್ವಶನ್ ಪೇಪರ್ ಅದು ಇರ್ತದೆ ಒಂದು ಇಪ್ಪತ್ತು ಅಂಕಗಳಾದರೂ ಕೂಡ ನಿಮಗೆ ಇಲ್ಲಿಂದ ಇಂಪಾರ್ಟೆಂಟಾಗಿ ಸಿಗ್ತವೆ ಸೊ ಬೇರೆ ಎಲ್ಲ ವಿಷಯದ ವಿಡಿಯೋಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ ಸೊ ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇಟ್ ಮೀನ್ಸ್ ಒನ್ ಮಾರ್ಕ್ ಕ್ವಶನಲ್ಲಿ ಕೇಳಿದ್ರು ಅಕೌಂಟಿಂಗ್ ಇಸ್ ದ ಲ್ಯಾಂಗ್ವೇಜ್ ಆಫ್ ಡ್ಯಾಶ್ ಅಂತ ಇದೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಆರ್ ಅ ಪಾರ್ಟ್ ಆಫ್ ಅಕೌಂಟಿಂಗ್ ಬುಕ್ ಕೀಪಿಂಗ್ ಬೋತ್ ನನ್ ಥರ್ಡ್ ಒನ್ ಎಕ್ಸ್ ಎಕ್ಸ್ಪೆಂಡ್ ಗ್ಯಾಪ್ ಅಂತ ಇದೆ ಜಿ ಡಬಲ್ ಎ ಪಿ ಆಮೇಲೆ ಗಿವ್ ದ ಮೀನಿಂಗ್ ಆಫ್ ನೆರೇಷನ್ ಅಂತ ಕೊಟ್ಟಿದ್ದರು ಅದನ್ನು ನೀವು ಚೆನ್ನಾಗಿ ಓದ್ಕೊಂಡು ಹೋಗಬೇಕು ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ ನಿಮ್ಗೆ ಏನು ಮಾಡಿದ್ದಾರೆ ಅಂದರೆ ಓನ್ಲಿ ತ್ರೀ ಬರೀಬೇಕು ಬಟ್ ಇಲ್ಲಿರ್ತಕ್ಕಂಥ ಕ್ವೆಶನ್ಗಳು ಇಂಪಾರ್ಟೆಂಟ್ ಇದಾವೆ ವಾಟ್ ಈಸ್ ಅಕೌಂಟಿಂಗ್ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಸೊ ಪ್ಲೀಸ್ ಫೋಕಸ್ ಆನ್ ದಿಸ್ ಕ್ವಶನ್ ನೆಕ್ಸ್ಟ್ ಮೂರು ಟು ಸೆಕೆಂಡ್ ಕ್ವಶನ್ ಗಿವ್ ದ ಮೀನಿಂಗ್ ಆಫ್ ಅಕೌಂಟಿಂಗ್ ಕನ್ಸೆಪ್ಟ್ಸ್ ಆ್ಯಂಡ್ ಸೆವೆಂತ್ ಒನ್ ವಾಟ್ ಈಸ್ ಲೇಜರ್ ಏಯ್ಟ್ ಒನ್ ರೈಟ್ ದ ಟೈಪ್ಸ್ ಆಫ್ ಬ್ಯಾಲೆನ್ಸಿಂಗ್ ಆಫ್ ಅಕೌಂಟ್ಸ್ ಅಂತ ಕೇಳಿದರು ಇದು ಮೋಸ್ಟ್ ಆಗಿ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಒಂದು ಪ್ರಶ್ನೆ ಇನ್ನು ಸೆಕ್ಷನ್ ಸಿ ಗೆ ಹೋಗೋಣ ಸೊ ಇಲ್ಲಿ ಸಿಕ್ಸ್ ಮಾರ್ಕ್ಸ್ ಅಲ್ಲಿ ಏನೆಲ್ಲ ಕೇಳಿದ್ದಾರೆ ನೋಡಿ ಪ್ರಿಪೇರ್ ದ ಅಕೌಂಟಿಂಗ್ ಇಕ್ವೇಷನ್ ಆನ್ ದ ಬೇಸಿಸ್ ಆಫ್ ದಿ ಫಾಲೋವಿಂಗ್ ಕೇಳಿದರು ಮೈತ್ರಿ ಕಮಲ್ಸರಿ ಬಿಸ್ನೆಸ್ ವಿತ್ ದ ಕ್ಯಾಶ್ ಆಫ್ ರುಪೀಸ್ ಫೈವ್ ಲ್ಯಾಕ್ ಅದ ಕ್ಯಾಶ್ ಡೆಪಾಸಿಟ್ ಇನ್ ಟು ಬ್ಯಾಗ್ ಟೂ ಲ್ಯಾಕ್ ಅದ ಪರ್ಚೇಸ್ ಆಫೀಸ್ ಫರ್ನಿಚರ್ ಫಾರ್ ರುಪೀಸ್ ಒನ್ ಲ್ಯಾಕ್ ಫ್ರಾಮ್ ಪ್ರಿಯಾ ಆನ್ ಅಕೌಂಟ್ ಅಂತ ಇತ್ತು ಸೊ ನಿಮಗೆ ಪ್ರಿಪೇರ್ ಅಕೌಂಟಿಂಗ್ ಇಕ್ವೇಷನ್ ಅಂತ ಕೇಳಿದ್ರು ಅದನ್ನು ಕಲ್ಕೊಂಡು ಹೋಗಿ इन क्लासिफाई द फॉलोइंग अकाउंट्स इनटू एसेट्स लायबिलिटीज कैपिटल इनकम्स और रेवेन्यूज एंड एक्सपेंसेस अकाउंट एट इटो मोस्ट इंपोर्टेंट ई क्वेश्चन ಬಹಳ ಸರಿನು ಕೇಳ್ತಾರ ಕ್ಯಾಶ್ ಅಕೌಂಟ್ ಅದ ಪರ್ಚಸ್ ಅಕೌಂಟ್ ಅದ ಬಿಲ್ಡಿಂಗ್ ಅಕೌಂಟ್ सेल्स ಅಕೌಂಟ್ ಬ್ಯಾಂಕ್ लोन ಅಕೌಂಟ್ ಕಂಪ್ಯೂಟರ್ಸ್ ಅಕೌಂಟ್ ಕ್ಯಾಪಿಟಲ್ ಅಕೌಂಟ್ ಸ್ಯಾಲರಿ ಅಕೌಂಟ್ इंटरेस्ट रिसीव्ड ಅಕೌಂಟ್ ಅಮೇಲ್ ಕ್ರೆಡಿಟರ್ಸ್ ಅಕೌಂಟ್ rent paid ಅಕೌಂಟ್ ಡ್ರಾಯಿಂಗ್ಸ್ ಅಕೌಂಟ್ ಇನ್ ಅ ನೆಕ್ಸ್ಟ್ 10 ಕೇಳ್ದ್ರು ಪ್ರಿಪೇರ್ ಸಿಂಪಲ್ ಕ್ಯಾಶ್ ಬುಕ್ ಫ್ರಮ್ ದಿ ಫಾಲೋವಿಂಗ್ ಇದೆ वेरी मोस्ट इंपोर्टेंट ಸಿಂಪಲ್ ಕ್ಯಾಶ್ ಬುಕ್ಕನ್ನು ಬರೆಯೋದು ಕಲ್ಕೊಂಡೋಗಿ ಇಲ್ಲಿ ಟೂ ತೌಸಂಡ್ ನೈನ್ಟೀನ್ ಜೂನ್ ಅದ ಫ ಒನ್ ಕ್ಯಾಶ್ ಇನ್ ಹ್ಯಾಂಡ್ ಟ್ವೆಲ್ ತೌಸಂಡ್ ಅದ ಫೈವ್ ಕ್ಯಾಶ್ ರಿಸೀವ್ಡ್ ಫ್ರಾಮ್ ಭಾನು ಫೋರ್ ತೌಸಂಡ್ ಟೆನ್ ಪರ್ಚೇಸ್ಡ್ ಗೂಡ್ಸ್ ಫ್ರಾಮ್ ಮುರಾರಿ ಫಾರ್ ಕ್ಯಾಶ್ ಸಿಕ್ಸ್ ಥೌಸಂಡ್ ಫಿಫ್ಟೀನ್ ಸೋಲ್ಡ್ ಗೂಡ್ಸ್ ಫಾರ್ ಕ್ಯಾಶ್ ನೈನ್ ಥೌಸಂಡ್ ಏಯ್ಟೀನ್ ಪರ್ಚೇಸ್ ಸ್ಟೇಷನರಿ ರುಪೀಸ್ ತ್ರೀ ಹಂಡ್ರೆಡ್ ಟ್ವೆಂಟಿ ಟು ಕ್ಯಾಶ್ ಪೇಡ್ ಟು ರಾಹುಲ್ ಟೂ ಥೌಸಂಡ್ ತರ್ಟಿ ಪೇಡ ಸ್ಯಾಲರಿ ರುಪೀಸ್ ಒನ್ ಥೌಸಂಡ್ ಅಂತಿತ್ತು ಇಂಪಾರ್ಟೆಂಟ್ ಇತ್ತು ಇನ್ನು ಡೀ ಅಲ್ಲಿ ಹೋಗೋಣ ಟ್ವೆಲ್ ಮಾರ್ಕ್ಸ್ ಕ್ವಶನಲ್ಲಿ Journalize the following transactions and the, the room. So journalize Martha do. In 2019 July, Marthakanta do. First a business started with a cash twenty-five thousand. Third opened a bank account with SB five thousand. Five bought goods from Satish on credit rupees seven thousand. seven return goods to Satisha rupees five hundred. eight paid purchase eight paid check to Satisha four thousand. Ten gave charity. रुपी फै हंड्रेड फिफ्टीन पेड इलेक्ट्रिसिटी बिल रुपी सेवन फिफ्टी एयटी बोट आफी फर्नीचर रुपी थ्री थौसडेंटी ड्रीव कैश फ्रॉम पर्सनल यूज रुपी वन थंडी टू बाट पोस्ट स्टैम्स रुपी वन हंड्रेडी फैवर कैश फार पर्पजल यूज रुपी वन थौस थर्टी वन कमीशन रिसोव रुपी फोर हंड्रेड अंत इंपारटेंटी ಇನ್ನು ಜರ್ನಲೈಸ್ ದಿ ಫಾಲೋವಿಂಗ್ ಟ್ರಾನ್ಸಾಕ್ಷನ್ ಅಂಡ್ ಪೋಸ್ಟ್ ದೆಮ್ ಟು ದ ಲೇಡ್ಸರ್ ಅಕೌಂಟ್ ಅಂತ ಕೇಳಿದ್ರು ಅದನ್ನು ನೋಡ್ಕೊಂಡು ಹೋಗಿ ಇನ್ನ ಎಂಟರ್ ದ ಫಾಲೋವಿಂಗ್ ಟ್ರಾನ್ಸಾಕ್ಷನ್ ಇನ್ ದ ಪ್ರಾಪರ್ ಸಬ್ಸಿಡರಿ ಬುಕ್ಸ್ ಅಂತ ಕೇಳಿದ್ರು ಸೊ ಎರಡೂ ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಯಾಕಂದ್ರೆ ಎಷ್ಟು ಮಾರ್ಕ್ಸ್ ಇದಾವೆ ಹನ್ನೆರಡು ಮಾರ್ಕ್ಸ್ ಇನ್ ಪ್ರಶ್ನೆಗಳಿದ್ದಾವೆ ಇನ್ನು ಲಾಸ್ಟ್ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಇತ್ತು ಇದರಲ್ಲಿ ಏನು ಕೇಳಿದಾರೆ ಅಂದ್ರೆ ಡ್ರಾ ಅ ಡಯಾಗ್ರಾಮ್ ಆಫ್ ಅಕೌಂಟಿಂಗ್ ಪ್ರೊಸೆಸ್ ಅದ ವೆರಿ ಇಂಪಾರ್ಟೆಂಟ್ ಕ್ವೆಶನ್ ಈಚ ಕ್ವಶನ್ ಫೈವ್ ಮಾರ್ಕ್ ಅದ ಎರಡರಲ್ಲಿ ಒಂದು ಬರೀಬೇಕು ಆಮೇಲೆ ರೈಟ್ ದ ಅಕೌಂಟಿಂಗ್ ಇಕ್ವೇಷನ್ ಆ್ಯಂಡ್ ಫೈಂಡ್ ಔಟ್ ದ ಮಿಸ್ಸಿಂಗ್ ಫಿಗರ್ಸ್ ಇತ್ತು ಅಸೆಟ್ಸ್ ಕೊಟ್ಟಿದ್ದಾರೆ ಕ್ಯಾಪಿಟಲ್ ಕೊಟ್ಟಿದ್ದಾರೆ ಲಿಯಾಬಿಲಿಟೀಸ್ ಇದೆ ಕೆಲವೊಂದು ಇಲ್ಲಿ ಕ್ಯಾಪಿಟಲ್ ಮಿಸ್ಸಿಂಗ್ ಇತ್ತು ಅಸೆಟ್ಸ್ ಮಿಸ್ಸಿಂಗ್ ಇತ್ತು ಲಿಯಾಬಿಲಿಟೀಸ್ ಮಿಸ್ಸಿಂಗ್ ಇತ್ತು ಸೊ ಇದು ಫೈವ್ ಮಾರ್ಕ್ಸ್ ಕ್ವಶನ್ ಅದ ಸೊ ಚೆನ್ನಾಗಿ ಇದನ್ನು ನೋಡ್ಕೊಂಡು ಹೋಗಿ ಇದು ಕೂಡ ನಿಮ್ಮ ಎಕ್ಸಾಮ್ಗೆ ಭಾಳ ಮೋಸ್ಟಾಗಿ ಯೂಸ್ ಆಗ್ತದೆ ಅಂತ ಹೇಳ್ತಾ ಇಷ್ಟಿತ್ತು ಅಕೌಂಟಲ್ಲಿ ಇರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಸೊ ಇಂಪಾರ್ಟೆಂಟ್ ಅದ ಚೆನ್ನಾಗಿ ನಿಮಗೆ ಅಂಕಗಳು ಬರ್ತವೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವೀಡಿಯೋದಲ್ಲಿ ವೀಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು ಬ ಬಾಯ್